ಯಾ ಅವಂಗ ಮೊಬೈಲ್ ಅನ್ನೋದ್ಲಿ ಬೇರೆ ನನ್ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ್ಯ ಕೊಟ್ರೆ ಡಿಸ್ಪ್ಲೇ ಹಾಳಕೈತಿ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ್ಯ ಕೊಟ್ರೆ ಡಿಸ್ಪ್ಲೇ ಹಾಳಕೈತಿ ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗಿಯರ ಕೈಯ್ಯ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಕ್ಕಿ

ಹ್ಞೂ ನೀ ಸೊಳ್ಳೆ ಮಗಳು ಬರೋದು ಬಂದ್ ಒಂದು ಇಪ್ಪತ್ತು ವರ್ಷ ಹಿಂದ ಬರ್ತ ಏನು ಅನ್ನೋದದ ಅಂದ್ರೇನು ಹೆಣ್ಮಕ್ಳಿಗೆ ಗೌರವ ಮರ್ಯಾದೆ ಅಂತ ಕೊಡ್ಬೇವು ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ನಾಳೆಗೆ ಮುಂಜಾನೆ ನೋಡ್ಬೇಕಾರೆ ನೀನು ಏನಂತ ನಾಲ್ಕು ನಾಲ್ಕು ಮಂದಿ ಹಿರಿಯರ್ ಅದಾರ ಅಲ್ಲಿ ಇಲ್ಲಿ ಅವ್ರು ಗುಡಿ ಕಟ್ಟಿಗೆ ಬೆಂಗ್ಳೂರ್ದು ಕಟ್ಟಿಗೆ ಕುಂತಿರ್ತಾರೆ ಅಲ್ಲೆಲ್ಲಿ ಏನಂತ ಏನು ಮಾತಾಡ್ತಾರೆ ಅವ್ರು ಏನು ಮಾತಾಡ್ತಾರೆ ಏನು ಹಾಡಿದ್ರಲ್ಲ ಆ ಸೊಳ್ಳೆ ಮಕ್ಕಳು ಇನ್ನೆ ಅಮ್ಮ ಹಂಗ ನಾತಾಡಿ ಇವು ಅಯ್ಯೋ ಆರು ವರ್ಷದಿಂದ ಇವ ಸಿಗಬಾರ್ದು ಇಂತ ಅಂತ ನಮಗ ನಡ ಏನಂತಾರ ಗೊತ್ತ ಏನ್ ಹಾಡಿದ್ರಲ್ಲ ಆ ಸೊಳೆ ಮಗ ನಿನ್ನೆ ಅನಾಹುತ ಅನಾಹುತ ಮಾಡಿದ್ರಲ್ಲ ಸೊಳೆ ಮಗ ಎಲ್ಲಿ ಬಂದಿದ್ರೆ ಆಕ್ಚುಲಿ ನಮ್ಮ ಉತ್ತರ ಕರ್ನಾಟಕದ ಸೊಳೆ ಮಗ ಅನ್ನೋದು ಅವ್ರ ಮನಸ್ಸಿಗೆ ಎದ್ರ ಮಾತ್ರ ಬರುವಂತ ಡೈಲಾಗ್ ಇದು ಖಾಲಿ ಪೀಲಿ ರೊಕ್ಕ ಕೊಡ್ತೀನಿ ಅಂದ್ರೆ ಯಾರು ಅನ್ನೋದು ಹಂಗಲ್ಲದ ಇದ್ದಾಗ ಅನ್ನೋದಲ್ಲದ ನಾಳೆ ಬೇಕಾದ್ರ ನೀ ಬಾ ಅನ್ಲಿಲ್ಲ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಈ ಬೇಗ ನಾವು ಬೇಯಿಸ್ಕೋಬೇಕಂದ್ರ ಅವ್ರ ಮನಸ್ಸಿಗೆದ್ದಿರ್ಬೇಕು ಒಂದು ಹುಡುಗಿಯರ್ ಮನಸ್ಸಿಗೆ ಹುಡುಗರಿಗೆ ನಮ್ಗಾಯ್ಬರುದ್ ಓ ನಿನಗ ಅದ್ರ ಸಂಬಂಧ ಇನ್ನೊಂದು ರೆಕಾರ್ಡ್ ಬರುತ್ತೆ ಮಗನಾಗಲಿಲ್ಲ ಊರಿಗೆ ಉಪಕಾರಿ ಎಲ್ಲ ಮನೆಗೆ ಮಗನಾಗಲಿಲ್ಲ ಊರಿಗೆ ಉಪಕಾರಿಯಲ್ಲ ನಿನ ಚಿಂತಿಯೊಳಗ ಸಂತಿ ಮುಗಿತಲ್ಲ ಓಳತಿ ದಿನನಿತ್ಯ ನೆನೆಸಿ ಕುಡಿಯುವುದಾತಲ್ಲ

ಏ ಎಡ ಮಕ್ಕಳಂದ್ರೆ ಏನ್ ಅನ್ಕೊಂಡಿ ಅಂತಿನ್ ನಾ ಏನು ಅನ್ಕೊಂಡಿಲ್ಲ ಮತ್ತೆ ಯಾಕೆ ಹಿಂಗ್ ಮಾತಾಡೋದು ನಾ ಏನಂದೆ ಎಡ ಮಕ್ಳು ಇರೋದ್ರಿಂದ ಅಪ್ಪ ಏ ಭಗವಂತ ಎಲ್ಲರಿಗೆ ಅವ್ರವ್ರದಾದ ದೇಹ ಸೌಂದರ್ಯಗಳನ್ನ ಕೊಟ್ಟು ಕಳಿಸಿರ್ತಾನ ಭೂಮಿಗೆ ಆ ಸೌಂದರ್ಯದೊಳಗ ಅಷ್ಟ ಬದಕ ಪ್ರಯತ್ನ ಪಡಬೇಕ ವಿನಃ ಮತ್ತಷ್ಟು ಏನಾರು ಮಾಡ್ಕೊಳಕ್ ಗಾಡಿ ಸೀಸ್ ಆಕೈತಿ ಆದ್ರೆ ಅಲ್ಲಿ ಬಿಡು ಈಗ ನಮ್ಮ ಮಾವು ಹೇಳ ಅವಾಗ ನನಗೂ ಟೈಮ್ ಆಗೈತಿ ತಗೊಂಡ್ ಹೋಗ್ಬಾ ಒಂದ್ ಕೈ ಹತ್ತ

ಬ್ಯಾರಲ್ ನೀಗಿಸುದಾಗುದಿಲ್ಲ ನಿನಗೆ ಏನ ನಮ್ಮ ಕಾಕ ಹೆಂತ ಅಂತ ಸಿಂಟ್ಯಾಕ್ಸ್ ನೋಡ್ಯಾನ ಅಂತ ಇದನ್ನ ಬ್ಯಾರಲ್ ನೋಡಲ್ಲ ನಾವು ಸಿಂಟ್ಯಾಕ್ಸ್ ನೀಗಿಸಿರಬಹುದು ಬಟ್ ಇದನ್ನ ನೀಗಿಸೋದು ಬಹಳ ಕಷ್ಟ ಐತೆ ನೋಡು ಅಪ್ಪಿ 16 ಗಾಲಿ ಹೊಡದರಿಗೆ 6 ಗಾಲಿ ಹೊಡೆದು ದಾಡದಲ್ಲ ಓ ಮಮ್ಮಿ ಅದು ಡ್ರೈವರ್ ತಾಕತ್ತ ಅಂದ್ರ ಥ್ಯಾಂಕ್ ಯು ಆ ಈಗ ಇಬ್ರು ಪೂಚ್ರಿ ನೀ ನೀಗೀಚ ಹೋಗಿಂದ ಹಿಂದ ಗೀಸ್ತೀನಿ ಟೈಮ್ ಆಗಿದೆ